ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಹದಿನೆಂಟು. ಚತುರ್ವೇದಿ ಮನೆಯ ಮುಂದೆ ವಾರಿದಾ ಆಟೋದಿಂದ ಇಳಿಯುವಾಗ ಸೂರ್ಯ ಮುಳುಗಲು ಸಿದ್ಧವಾಗಿದ್ದ. ಗೇಟಿನ ಬಳಿ ಹೋಗಿ ನಿಂತಾಗ ಕಂಡಿದ್ದು ಬಣ್ಣ ಬಣ್ಣದ ಲೈಟುಗಳಿಂದ ಚಂದವಾಗಿ ಅಲಂಕಾರಗೊಂಡು ಝಗಮಗಿಸುತ್ತಿರುವ ಮನೆ. ಜೊತೆಗೆ ಗೇಟಿನ ಮುಂದೆ ನಾಲ್ಕು ಜನ ಸೆಕ್ಯೂರಿಟಿಗಳು. ಯಾರಮ್ಮ ನೀನು? ಯಾರ್ ಬೇಕಾಗಿತ್ತು? ಇಲ್ಲಿ ಹೀಗೆಲ್ಲ ನಿಲ್ಲೋ ಹಾಗಿಲ್ಲ ಎಂದು ಗದರಿದನು ಒಬ್ಬ ಸೆಕ್ಯೂರಿಟಿ. ಅದು ಸರ್, ನಾನು ಧರಣಿ ಫ್ರೆಂಡ್, ಅವಳ್ನ ಒಂದು ಸಾರಿ ನೋಡ್ಬೇಕಿತ್ತು ಎಂದಳು ವಾರಿದಾ. ಆಗ ಮುಂದೆ ಬಂದ ಮತ್ತೊಬ್ಬ ಸ್ವಲ್ಪ ವಯಸ್ಸಾದ ಸೆಕ್ಯೂರಿಟಿ ನೋಡಮ್ಮ, ಹಾಗೆಲ್ಲ ಒಳಗೆ ಬಿಡುವಂತಿಲ್ಲ. ಅವರು ಕೊಟ್ಟಿರುವ ಲಿಸ್ಟ್ನಲ್ಲಿ ಇರುವವರಿಗೆ ಅಷ್ಟೇ ಇಲ್ಲಿ ಬಿಡಬೇಕು. ಶಿವಂ ಧರಣಿಯವರ ರಿಸೆಪ್ಷನ್ ನಡೆಯುತ್ತಿದೆ ಹಾಗಾಗಿ ಎಂದರು ಸ್ವಲ್ಪ ನಿಧಾನಕ್ಕೆ. ಒಂದು ನಿಟ್ಟುಸಿರು ಚೆಲ್ಲಿದ ವಾರಿದಾ ಅಂದರೆ ಧರಣಿ ಇಲ್ಲಿ ಖುಷಿಯಾಗಿ ಇದ್ದಾಳೆ ಅಂತ ಆಯ್ತು ಎಂದು ಅದೇ ರಸ್ತೆಯಲ್ಲಿ ನಡೆದು ಮುಂದೆ ಹೊರಟಳು ಅಲ್ಲಿ ನಿಲ್ಲದೆ. ಅವಳ ಮುಖ ಬಿಗಿದಿತ್ತು. ನಡಿಗೆಯ ವೇಗ ಜಾಸ್ತಿಯಾಗಿತ್ತು. ಅದೇ ದಾರಿಯಲ್ಲಿ ತನ್ನ ಕಾರಿನಲ್ಲಿ ಬರುತ್ತಿದ್ದ ಅರ್ಜುನ್ ಕಣ್ಣಿಗೆ ಬಿದ್ದಿದ್ದಳು ವಾರಿದಾ. ಸ್ವಲ್ಪ ಮುಂದೆ ಬಂದ ಅರ್ಜುನ್ ತಕ್ಷಣ ತನ್ನ ಕಾರ್ ಬ್ರೇಕ್ ಹಾಕಿದ್ದ. ಕಾರು ನಿಂತ ತಕ್ಷಣ ವಾರಿದಾಳ ಹಿಂದೆ ಓಡಿದ್ದ ಅರ್ಜುನ್ ಎಕ್ಸ್ಕ್ಯೂಸ್ ಮೀ, ನೀವು ಧರಣಿ ಫ್ರೆಂಡ್ ಅಲ್ವಾ ಎಂದ. ಅರ್ಜುನ್ ಕಡೆ ತಿರುಗಿದಾಗ ವಾರಿದಾ ಮುಖದಲ್ಲಿ ಓದಲಾಗದ ಭಾವನೆ. ಅರ್ಜುನ್ನನ್ನು ಆ ಕ್ಷಣ ಅಲ್ಲಿ ನೋಡಿ ತಕ್ಷಣ ನಗುಮುಖ ಹೊತ್ತು ನಿಂತಳು ವಾರಿದಾ. ಸರ್ ನೀವು ಇಲ್ಲಿ ಎಂದವಳ ಮಾತುಗಳಲ್ಲಿತ್ತು ಸಣ್ಣ ತೊದಲುವಿಕೆ. ಎಸ್, ಒಂದು ಪ್ರೋಗ್ರಾಂ ಇತ್ತು ಹೋಗ್ತಾ ಇದ್ದೆ. ನೀವು ಎಂದ ಅರ್ಜುನ್. ಅವನ ತೀಕ್ಷ್ಣ ದೃಷ್ಟಿಗಳು ವಾರಿದಾಳನ್ನೇ ಅಳೆದು ತೂಗುತ್ತು. ಎಷ್ಟಾದರೂ ಚತುರ್ವೇದಿ ಮನೆತನದ ಆಳ್ವಿಕೆ ಇಡೀ ಕಂಪನಿಗೆ ಯಾವ ಕೆಟ್ಟ ದೃಷ್ಟಿ ಬೀಳದಂತೆ ಅಷ್ಟು ಸೆಕ್ಯೂರಿಟಿಯನ್ನು ಮೇಂಟೇನ್ ಮಾಡುತ್ತಾ ಬರುವ ಸಮಸ್ಯೆಗಳನ್ನು ಶಿವಂನಷ್ಟೇ ಫಾಸ್ಟಾಗಿ ಬಗೆಹರಿಸುವ ಚಾಣಕ್ಯನಲ್ಲವೇ? ಅವನಿಗೆ ತಿಳಿದಿಲ್ಲ ಚತುರ್ವೇದಿ ಮನೆ ಬಳಿ ವಾರಿದಾ ಹೋಗಿ ಬಂದಿದ್ದಾಳೆ ಎಂದು. ಅದು ನಾನು ಇಲ್ಲೇ ಬಂದಿದ್ದೆ, ಹಾಗೆ ಶಿವಂ ಸರ್ ಮನೆ ಕಡೆ ಹೋದಾಗ ಒಳಗೆ ಬಿಡಲಿಲ್ಲ ಎಂದಳು ಅಂಜುತ್ತಲೇ. ಓಕೆ, ನೀವು ಸ್ವಲ್ಪ ದಿನ ಶಿವಂ ಕಣ್ಣಿಗೆ ಬೀಳದಿರುವುದು ಒಳ್ಳೆಯದು. ಅವನು ಈಗಷ್ಟೇ ನೀವು ಅವತ್ತು ಮಂಟಪದಲ್ಲಿ ಮಾಡಿದ ರಾದ್ಧಾಂತ ಮರೆಯುತ್ತಿದ್ದಾನೆ. ನಡೆದಿರುವುದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಎಂಬ ತನಿಖೆ ಶುರುವಾಗಿದೆ. ಕಳ್ಳರು ಸದ್ಯದಲ್ಲೇ ಸಿಕ್ಕಿಬೀಳಬಹುದು ಎಂದವ ಒಮ್ಮೆ ವಾರಿದಾ ತಗ್ಗಿದ ತಲೆಯನ್ನು ನೋಡಿ ಸರಿ ನೀವು ಹೊರಡಿ, ಬೇರೆ ಬ್ರಾಂಚ್ನಲ್ಲಿ ನಿಮ್ಮ ಕೆಲಸ ನಾಳೆಯಿಂದ ಮುಂದುವರಿಯುತ್ತದೆ ಎಂದವ ವಾರಿದಾಳಿಗೆ ಆಟೋ ವ್ಯವಸ್ಥೆ ಮಾಡಿ ತಾನು ಕಾರು ಹತ್ತಿ ಹೊರಟ.
ಸುಲೋಚನಾರೇ ಮುಂದೆ ನಿಂತು ಗಂಗಾಳ ಸಹಾಯದಿಂದ ಧರಣಿಗೆ ಅಲಂಕಾರ ಮಾಡುತ್ತಿದ್ದರು. ಮತ್ತೊಂದು ರೂಮ್ನಲ್ಲಿ ಅಕ್ಕ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದೀಯಾ ಗೊತ್ತಾ ಎಂದು ತನ್ನ ಕೈಗಳಿಂದ ದೃಷ್ಟಿ ತೆಗೆದಳು ಗಂಗಾ. ಅವಳ ಮಾತಿಗೆ ಧರಣಿ ಮುಗುಳ್ನಗೆ ಬೀರಿದಳು. ಸುಲೋಚನಾ ಒಮ್ಮೆ ಧರಣಿಯನ್ನು ನೋಡಿದವರು. ಧರಣಿ, ಮೊನ್ನೆ ಗುರುಗಳು ನಿನಗೇ ಶಿವಮ್ ಹತ್ತಿರ ಮರು ಮಾಂಗಲ್ಯಧಾರಣೆ ಮಾಡಿಸಲು ಹೇಳಿದ್ದರು. ಆದರೆ ಇದ್ದಕ್ಕಿದ್ದಂತೆ ಫೋನ್ ಮಾಡಿ ಈಗ ಬೇಡ ನಾನು ಮತ್ತೆ ಹೇಳುತ್ತೇನೆ ಎಂದರು. ನೋಡು ಧರಣಿ, ಶಿವಮ್ ಕೋಪಿಷ್ಟ ನಿಜ ಆದರೆ ಯಾರಿಗೂ ಕೆಟ್ಟದಾಗಲಿ ಎಂದು ಬಯಸುವವನಲ್ಲ. ನೀನು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಯೋಚಿಸು ಎಂದರು. ಅಂದು ಧರಣಿಯ ತಾಯಿ ಮನೆಯಲ್ಲಿ ಗಂಗಾ ಬಳಿ ಶಿವಮ್ ಬಗ್ಗೆ ಹೇಳಿದ್ದನ್ನು ಗಂಗಾ ಸುಲೋಚನಾರಿಗೆ ಹೇಳಿದ್ದಳು. ಅವರ ಮಾತಿಗೆ ತಲೆಯಾಡಿಸಿ ನಕ್ಕಳು ಧರಣಿ. ಸರಿ, ನಿನ್ನ ತಯಾರಿ ಎಲ್ಲ ಮುಗಿದಿದೆ. ನಾನು ಗಂಗಾ ಬಳಿ ಸ್ವಲ್ಪ ಹಾಲು ಹಣ್ಣು ಕೊಟ್ಟು ಕಳಿಸುವೆ. ಆಮೇಲೆ ಊಟ ಮಾಡುವುದು ಲೇಟಾಗಬಹುದು ಎಂದು ಗಂಗಾಳೊಂದಿಗೆ ಹೊರನಡೆದರು ಸುಲೋಚನಾ. ಧರಣಿ ತನ್ನ ಕಿವಿಯೋಲೆಯನ್ನು ಸರಿಪಡಿಸಿಕೊಳ್ಳುತ್ತಿರುವಾಗ ಒಳಬಂದಿದ್ದ Soham. Wow, you are looking gorgeous Dharani ಎಂದವನ ನೋಟ ಧರಣಿಯನ್ನು ಮೇಲಿಂದ ಕೆಳಗಿನವರೆಗೂ ಅಳೆಯುತ್ತಿತ್ತು. ನೀವು ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ ಎಂದು ಎದ್ದು ನಿಂತಳು. ಧರಣಿಗೆ ಸೋಹಮ್ ಎಂದರೆ ಮೊದಲಿನಿಂದಲೂ ಆಗದು. ಅವನನ್ನು ಕಂಡರೆ ಮನಸ್ಸು ಯಾಕೋ ಹಿಂಜರಿಯುತ್ತಿತ್ತು. ಅರೆ ಅದ್ಯಾಕೆ ಅಷ್ಟು ಭಯ ಪಡ್ತೀಯಾ, ನೀನು ನನಗೆ ಅತ್ತಿಗೆ ಅಂತೆ ಮಾಮ್ ಹೇಳಿದ್ದು ಎಂದವನ ಮೊಗದಲ್ಲೊಂದು ವ್ಯಂಗ್ಯ ನಗು ಹಾದು ಹೋಯಿತು. ಬಟ್ ನನಗೆ ನಿನ್ನನ್ನು ಹಾಗೆ ಕರೆಯೋಕೆ ನನ್ನ ಆಂತರ್ಯ ಒಪ್ಪಲ್ಲ ಎಂದವ ಧರಣಿಗೆ ಸ್ವಲ್ಪ ಹತ್ತಿರಕ್ಕೆ ಬಂದು ನಿಂತಿದ್ದ. ನೀನು ತುಂಬಾ ಲಕ್ಕಿ ಬಿಡು ಧರಣಿ. ಈ ತರಹದ ಡ್ರೆಸ್, ಈ ಜ್ಯುವೆಲರಿ ಎಲ್ಲ ನೀನು ಇದೇ ಮೊದಲು ನೋಡಿರ್ತೀಯ. ಎಲ್ಲ ಈ ನಿನ್ನ ಬ್ಯೂಟಿಯ ಮಹಿಮೆ ಎಂದವನ ಮಾತಿಗೆ ಧರಣಿಯ ಕಣ್ಣುಗಳು ತುಂಬಿದ್ದವು. ಅವನಾಡಿದ ಮಾತು, ಅವನ ನೋಟ ಧರಣಿಯನ್ನು ಚುಚ್ಚಿತು. ಮತ್ತೆ ಧರಣಿಗೆ ಏನೋ ಹೇಳ ಹೊರಟವನನ್ನು ತಡೆಯಿತು ಅರ್ಜುನ್ ಜೊತೆ ಒಳಬಂದ ಶಿವಮ್ ಕರೆ. ಹೇ ಡ್ರಾಮಾ ಕ್ವೀನ್ ನಿಂದಿನ್ನೂ ಆಗಿಲ್ವಾ ಎಂದವನ ಕಣ್ಣಿಗೆ ಬಿದ್ದಿದ್ದ Soham. What are you doing here Soham ಎಂದು ಸೋಹಮ್ ಹತ್ತಿರ ಬಂದ ಶಿವಮ್ ಹಾಗೂ ಅರ್ಜುನ್ ಮೂಗಿಗೆ ಬಡಿಯಿತು ಸೋಹಮ್ ಕುಡಿದಿದ್ದ ಮದ್ಯಪಾನದ ಘಾಟು. ಶಿವಮ್ನ ಹುಬ್ಬು ಗಂಟಿಕ್ಕಿತು. ಅರ್ಜುನ್ ಶಿವಮ್ನನ್ನು ಕಂಡ ಕಣ್ಣ ಸನ್ನೆಯಲ್ಲಿ ಕರೆದು ಧರಣಿಯ ಕಡೆ ನೋಡಿದ. ಹುಡುಗಿ ಅತ್ತ ಕಡೆ ತಿರುಗಿ ತನ್ನ ಕಣ್ಣೀರು ಒರೆಸುತ್ತಿದ್ದಳು. ಶಿವಮ್ ಸಿಟ್ಟು ಈಗ ಮುಗಿಲೆದ್ದಿತು. ಸೋಹಮ್, ನಿನಗೆ ಹೇಳ್ತಾ ಇರೋದು ಇಲ್ಲೇನ್ ಮಾಡ್ತಾ ಇದ್ದೀಯಾ? ಡ್ರಿಂಕ್ಸ್ ಮಾಡಿ ಹೆಣ್ಣು ಮಕ್ಕಳಿರುವ ರೂಮಿಗೆ ಬರಲು ನಾಚಿಕೆ ಆಗಲ್ವಾ?
ನಾನೇ ಕತ್ತು ಹಿಡಿದು ಆಚೆ ದಬ್ಬಲಾ ನೀನೇ ಹೋಗ್ತೀಯಾ? Get out. Arjun ಆಚೆಗೆ ಕಳಿಸು ಅವನನ್ನು ಎಂದು ಜೋರಾಗಿ ತನ್ನ ಕಂಚಿನ ಕಂಠದಲ್ಲಿ ಕೂಗಿದ್ದ ಶಿವಂ. ಶಿವಂನ ಧ್ವನಿ ಕೇಳಿ ಧರಣಿ ಬೆಚ್ಚಿ ಬಿದ್ದರೆ ಸೋಹಂನ ಮುಖದಲ್ಲಿತ್ತು ಬೆವರ ಹನಿಗಳ ಸಾಲು. ಅರ್ಜುನ್ ಸೋಹಂ ಕೈ ಹಿಡಿದರೆ ಸೋಹಂ ಕೈ ಕೆಡವಿಕೊಂಡು ಶಿವಂ ಕಡೆ ಒಮ್ಮೆ ನೋಡಿ ಮನದಲ್ಲಿ ಕಾರ್ಕೋಟ ವಿಷ ಹೊತ್ತು ರೂಮಿನಿಂದ ಹೊರನಡೆದಿದ್ದ. ಆದರೆ ದುರದೃಷ್ಟವಶಾತ್ ಸೋಹಂ ಶಿವಂ ರೂಮಿನಲ್ಲಿ ಇಟ್ಟಿದ್ದ ಧರಣಿ ತಾಯಿ ಮತ್ತು ಸುಲೋಚನಾ ಅವರು ಕೊಟ್ಟಂತ ಕೆಲವು ಒಡವೆಗಳನ್ನು ಮಂಗಮಾಯ ಮಾಡಿದ್ದ. ಶಿವಂ ಕೂಗಿಗೆ ಓಡಿ ಬಂದಿದ್ದರು ಸುಲೋಚನಾ ರಾಜೇಂದ್ರರವರು. ತಂದೆಯನ್ನು ನೋಡುತ್ತಲೇ ಡ್ಯಾಡ್, ಸೋಹಂ ಡ್ರಿಂಕ್ಸ್ ಮಾಡಿ ಬಂದಿದ್ದಾನೆ. What is going on here? ನನ್ನ ಕಣ್ಣು ತಪ್ಪಿಸಿ ಇನ್ನೂ ಈ ಮನೆಯಲ್ಲಿ ಏನೇನು ನಡೆದಿದೆ ಎಂದವನ ಕಣ್ಣು ಕೆಂಪಗಾಗಿತ್ತು. ರಾಜೇಂದ್ರರವರು ಮಗನನ್ನು ಸಮಾಧಾನ ಮಾಡುತ್ತಾ ಶಿವಂ ಈಗ ನೀನು ಕೋಪ ಮಾಡಿಕೊಳ್ಳುವ ಸಮಯವಲ್ಲ. ಗೆಸ್ಟ್ಗಳು ಬರುವ ಹೊತ್ತಿಗೆ ಈ ಕೂಗಾಟ ಬೇಡ. ಇದೆಲ್ಲ ಮುಗಿಯಲಿ ಮತ್ತೆ ಮಾತಾಡೋಣ ಎಂದವರು ಮಗನ ಬೆನ್ನು ಸವರಿದರು. ಅಲ್ಲಿ ನೋಡು ಶಿವಂ, ಧರಣಿ ನಿನ್ನ ಜೋರಾದ ಧ್ವನಿ ಕೇಳಿ ಎಷ್ಟು ಹೆದರಿದ್ದಾಳೆ ಅಂತ. ಪಾಪ ಮೊದಲು ಅವಳನ್ನು ಸಮಾಧಾನ ಮಾಡು ಎಂದು ಮಗನಿಗೆ ಗದರಿದ ಸುಲೋಚನಾ ಗಂಡನ ಜೊತೆ ಹೊರ ನಡೆದರು. ಇನ್ನು ಅರ್ಜುನ್ ಶಿವಂನನ್ನು ನೋಡಿ ಕಣ್ಣು ಹೊಡೆದು ಟೇಕ್ ಕೇರ್ ಡೂಡ್ ಎಂದು ಹೊರ ಹೋಗಿದ್ದ. ಧರಣಿ ಮಾತ್ರ ಶಿವಂ ದಶಾವತಾರ ನೋಡಿ ಹೆದರಿ ಮೂಲೆ ಸೇರಿದ್ದಳು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. Thank you.